ಭಾರತದ ಇತಿಹಾಸದಲ್ಲಿ ಗಾಂಧೀಜಿಯವರು ಹೇಗೆ ಮಹಾತ್ಮರಾಗಿದ್ದಾರೋ ಹಾಗೆಯೇ ಶಿವಮೊಗ್ಗದಲ್ಲೂ ಬಸಪ್ಪ ಗಾಂಧಿ ಬಸಪ್ಪ ಎಂದೇ ಚಿರಸ್ಥಾಯಿಯಾಗಿದ್ದಾರೆ. ನಾಲ್ಕಾಣೆ ಕೂಲಿಯ ಕೂಲಿಗಾರ ಸ್ವಾತಂತ್ರ್ಯ ಹೋರಾಟಗಾರನಾಗಿ ಶಿವಮೊಗ್ಗದಲ್ಲಿ ಅಜರಾಮರ. ಬಸಪ್ಪನವರನ್ನು ಗಾಂಧಿ ಬಸಪ್ಪ ಎಂದು ಕರೆಯಲು ಕಾರಣ ಗೊತ್ತೇ? ಶಿವಮೊಗ್ಗದ ಅತಿ ದೊಡ್ಡ ವಿದ್ಯಾಸಂಸ್ಥೆಯಾದ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಸಂಸ್ಥಾಪಕರಲ್ಲಿ ಒಬ್ಬರಾದ ಸ್ವಾತಂತ್ರ್ಯ ಹೋರಾಟಗಾರ ಗಾಂಧಿ ಬಸಪ್ಪ. ಗಾಂಧಿ ತತ್ವವನ್ನು ತನ್ನ ಜೀವನದಲ್ಲೇ ಅಳವಡಿಸಿಕೊಂಡು ಬಂದಂಥವರು. ಹಾಗಾಗಿಯೇ ಬಸಪ್ಪನವರನ್ನು ಗಾಂಧಿ ಬಸಪ್ಪ ಎಂದು ಕರೆಯಲಾಗುತ್ತಿತ್ತು. ಮಹಾತ್ಮ ಗಾಂಧೀಜಿಯವರ ನಿಧನದ ಬಳಿಕ ಬಸಪ್ಪ ಅವರು ಪ್ರತಿ ವರ್ಷ ಅಕ್ಟೋಬರ್ 2ರಂದು ಗಾಂಧಿ ಜಯಂತಿಯನ್ನು ತಮ್ಮ ಮನೆಯಲ್ಲೇ ಆಚರಿಸಲು ಪ್ರಾರಂಭಿಸಿದರು. ಅವರ ಕುಟುಂಬ ಈಗಲೂ ಗಾಂಧಿ ಜಯಂತಿಯನ್ನು ಆಚರಿಸಿಕೊಂಡು ಬರುತ್ತಾ ಇದೆ. 1927ರಲ್ಲಿ ಗಾಂಧೀಜಿಯವರು ಶಿವಮೊಗ್ಗಕ್ಕೆ ಬಂದು ಹೋದ ನೆನಪಿಗಾಗಿ ನಗರದ ಪ್ರಮುಖ ವ್ಯಾಪಾರ ಕೇಂದ್ರಕ್ಕೆ ಗಾಂಧಿ ಬಜಾರ್ ಎಂದಲೂ, ಅವರ ನಗರದ ಜನತೆಗೆ ಸ್ವಾತಂತ್ರ್ಯದ ಮಹತ್ವವನ್ನು ಬಹಿರಂಗವಾಗಿ ಸಮಾವೇಶದ ಮೂಲಕ ತಿಳಿಸಿಕೊಟ್ಟಿದ್ದ ಉದ್ಯಾನವನಕ್ಕೆ ಗಾಂಧಿ ಪಾರ್ಕ್ ಎಂದು ಹೆಸರಿಡಲಾಗಿತ್ತು. ಇದೇ ರೀತಿ ಗಾಂಧಿ ಬಸಪ್ಪನವರ ಸಾಮಾಜಿಕ ಸೇವೆಯನ್ನು ಪರಿಗಣಿಸಿ ಮಹಾನಗರ ಪಾಲಿಕೆ ಶಿವಮೊಗ್ಗ ಗಾಂಧಿ ಬಸಪ್ಪನವರ ತುಂಗಾ ನಗರದ 100 ಅಡಿ ರಸ್ತೆಗೆ ಗಾಂಧಿ ಬಸಪ್ಪ ರಸ್ತೆ ಎಂದು, ತುಂಗಾ ನಾಲೆ ವೃತ್ತಕ್ಕೆ ಗಾಂಧಿ ಬಸಪ್ಪ ವೃತ್ತ ಎಂದು ನಾಮಕರಣ ಮಾಡಿ ಗಾಂಧಿ ಬಸಪ್ಪನವರ ಹೆಸರು ಚಿರಸ್ಥಾಯಿಯಾಗುವಂತೆ ಮಾಡಿರುತ್ತಾರೆ. ಗಾಂಧಿ ಬಸಪ್ಪ ಮತ್ತು ಹಳದಮ್ಮ ಪ್ರತಿಷ್ಠಾನದ ವತಿಯಿಂದ ಮಹಾತ್ಮ ಗಾಂಧೀಜಿಯವರ 155ನೇ ಜನ್ಮದಿನೋತ್ಸವ ಹಾಗೂ ಗಾಂಧಿ ಬಸಪ್ಪ ಕುಟುಂಬದವರು ಆಚರಿಸುತ್ತಿರುವ ಗಾಂಧಿ ಜಯಂತಿಯ 77ನೇ ವಾರ್ಷಿಕೋತ್ಸವದ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಹಳದಮ್ಮ ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿ ಹಾಗೂ ಗಾಂಧಿ ಬಸಪ್ಪನವರ ಪುತ್ರರಾದ MB Ashok Kumar ಅವರು ತಿಳಿಸಿರುತ್ತಾರೆ.
ಮಾನ್ಯರೇ, ಗಾಂಧಿ ಬಸಪ್ಪ ಮತ್ತು ಹಳದಮ್ಮ ಪ್ರತಿಷ್ಠಾನದಿಂದ 77ನೇ ವರ್ಷದ ನಾವು ನಿರಂತರವಾಗಿ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಕುವೆಂಪು ರಂಗಮಂದಿರದಲ್ಲಿ ಜರುಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಿತ್ಯಾನಂದ ಬಿ ಶೆಟ್ಟಿ, ಪ್ರೊಫೆಸರ್, ತುಮಕೂರು ಯೂನಿವರ್ಸಿಟಿ ಕನ್ನಡ ಅಧ್ಯಯನ ವಿಭಾಗ ಅವರು ಬರ್ತಾ ಇದ್ದಾರೆ. ಹಾಗೆ ಮಹಿಳಾ ಸ್ಪೀಕರಾಗಿ ಗಾಯತ್ರಿ ಸಜ್ಜನ್ ಅವರು ಬರ್ತಾ ಇದ್ದಾರೆ. ನಮ್ಮ ಪ್ರತಿಷ್ಠಾನದ ಅಧ್ಯಕ್ಷರಾದ SB ವಾಸುದೇವ್ರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ನಾವು ಸನ್ಮಾನ ಸಮಾರಂಭವನ್ನು ಸಹ ಹಮ್ಮಿಕೊಂಡಿದ್ವಿ. ಅದು ಶಿವಮೊಗ್ಗದ ಖ್ಯಾತ ಚಾರ್ಟೆಡ್ ಅಕೌಂಟೆಂಟ್ ಆದ ಶ್ರೀಯುತ KB Vasant Kumar ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ವಿ. ಮತ್ತು ಪ್ರತಿಭಾ ಪುರಸ್ಕಾರ ಆರ್ಥಿಕವಾಗಿ ಹಿಂದುಳಿದ ಮತ್ತು ಅತ್ಯಂತ ದುರ್ಬಲರಾದಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಒಂದು 25 ಜನ ವಿದ್ಯಾರ್ಥಿಗಳಿಗೆ ಇದೇ ಸಂದರ್ಭದಲ್ಲಿ ನಗದು ಪುರಸ್ಕಾರವನ್ನು ನೀಡ್ತಾ ಇದ್ವಿ. ನಾವು ಕುಟುಂಬದ ವತಿಯಿಂದ ಇದು 77ನೇ ವರ್ಷ ಒಂದು ಕುಟುಂಬ ನಿರಂತರವಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇರೋದು. ಇದು ಒಂದು ಐತಿಹಾಸಿಕ.
ಈಗ ಅಕ್ಟೋಬರ್ 2ನೇ ತಾರೀಕು ಬಂದರೆ ಮತ್ತೆ ಗಾಂಧಿ ಬಸಪ್ಪನವರ ಕುಟುಂಬದ ಅತ್ತ ಇಡೀ ಶಿವಮೊಗ್ಗ ಜಿಲ್ಲೆ, ರಾಜ್ಯ ಮತ್ತು ರಾಷ್ಟ್ರದ ಗಮನ ಈ ಒಂದು ಕುಟುಂಬ ಮತ್ತು ಈ ಮನೆಯ ಬಗ್ಗೆ ಬರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಹೇಳಿದರೆ, 77 ವರ್ಷದಿಂದ ಗಾಂಧಿ ಜಯಂತಿಯನ್ನು ಆಚರಿಸ್ಕೊಂಡು ಬಂದಿರುವಂಥ ಕುಟುಂಬ ಯಾವ್ದಾದ್ರು ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಇದೆ ಅಂತ ಹೇಳಿದರೆ ಅದು ಗಾಂಧಿ ಬಸಪ್ಪನವರ ಕುಟುಂಬ ಅನ್ನುವಂಥ ಒಂದು ವಿಷಯ ನಮ್ಮ ಗಮನಕ್ಕೆ ಬಂದಿದೆ. ಸೊ ಹಾಗಾಗಿ ನಿಮ್ಮನ್ನು ನಾನು ಕೇಳ್ತಾ ಇದ್ದೇನೆ, ಗಾಂಧೀಜಿಯವರಿಗೂ ಗಾಂಧಿ ಬಸಪ್ಪನವರ ಕುಟುಂಬಕ್ಕೂ ಅವಿನಾಭಾವ ಸಂಬಂಧ ಹೇಗೆ ಉಟ್ಕೊಳ್ತು ಅಂತ.
ನಮ್ಮ ತಂದೆಯವರು ಸ್ವತಂತ್ರ ಪೂರ್ವದಲ್ಲಿ ನಮ್ಮ ತಂದೆಯವರ ಜೀವನವನ್ನು ಮೋಲ್ಡ್ ಮಾಡಿದಂಥವರು ಹಿರಿಯ ಸ್ವತಂತ್ರ ಹೋರಾಟಗಾರರು ಮತ್ತು ಶಿಕ್ಷಣ ತಜ್ಞರಾದ ಎಸ್.ಆರ್. ನಾಗಪ್ಪ ಶೆಟ್ಟರು. ಅವರು ನಮ್ಮ ಶಿವಮೊಗ್ಗದ ಪ್ರಥಮ ಶಾಸಕರಾಗಿದ್ದರು. ಆಗ ಇವರೆಲ್ಲ ಸ್ವತಂತ್ರ ಹೋರಾಟಗಾರರ ಜೊತೆಗೆ ನಮ್ಮ ತಂದೆಯವರ ಒಡನಾಟ ಜಾಸ್ತಿ ಇತ್ತು. ಇವರು ಡಿ.ಎಸ್. ದಿನಕರು, ಕಾಳೋಜಿರಾವ್ ಜಾಧವ್ ಇರ್ಬೋದು, ಗಿರ್ಮಾಜಿ ರಾಜಗೋಪಾಲ್, ಶ್ರೀನಿವಾಸ್ ಮತ್ತು ಈ ಥರ ಅನೇಕ ಸ್ವತಂತ್ರ ಹೋರಾಟಗಾರರ ಜೊತೆಗೇ ಅವ್ರಿಗೆ ನಮ್ಮ ತಂದೆಗೆ ಪ್ರಥಮ ಆದ್ಯತೆ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡಬೇಕು ಅನ್ನೋ ಒಂದು ಅದಮ್ಯವಾದಂಥ ಉತ್ಸಾಹ ಇತ್ತು. ಈ ನಮ್ಮ ಮನೆಯೂ ಸಹಿತ ಇದು ವಿಶೇಷ. ಇದು 1947ರಲ್ಲೇ ಈ ಮನೆ ಗೃಹ ಪ್ರವೇಶ ಆಯಿತು. ಅದು ಮಧ್ಯರಾತ್ರಿ ಗಾಂಧಿ ಇದು ಸ್ವಾತಂತ್ರ್ಯ ಬಂದಂಥ ವರ್ಷದಲ್ಲೇ ಎಲ್ಲ ಸ್ವತಂತ್ರ ಹೋರಾಟಗಾರರು ಸೇರಿ ಈ ಮನೆಯನ್ನು ಗೃಹ ಪ್ರವೇಶ ಮಾಡ್ತಾರೆ. ಆಮೇಲೆ ನಮ್ಮ ತಂದೆಯವರಿಗೆ ಗಾಂಧಿ ಅಂತ ಹೇಳಿದ್ರೆ ಅಪಾರವಾದಂಥ ಪ್ರೀತಿ. ಗಾಂಧೀಜಿಯ ತತ್ವಗಳನ್ನು ಒಪ್ಕೊಂಡು ಅಪ್ಕೊಂಡು ಖಾದಿ ಮತ್ತು ಗಾಂಧಿಯನ್ನು ಅವರು ಅಪ್ಕೊಂಡು
ಅಲ್ಲಿ ಈ ಒಂದು ಶಿವಮೊಗ್ಗದಲ್ಲಿರುವಂಥ ಗಾಂಧಿ ಬಸಪ್ಪನವರ ಮನೆ ರಾತ್ರಿ ಸ್ವಾತಂತ್ರ್ಯ ಹೋರಾಟಗಾರರ ನೇತೃತ್ವದಲ್ಲಿ ಸಹಕಾರದಲ್ಲಿ ಇದು ಏನಾಗ್ತದೆ ಹೇಳಿದರೆ ಉದ್ಘಾಟನೆ ಆಗ್ತದೆ, ಅಂದರೆ ಗೃಹ ಪ್ರವೇಶವನ್ನು ಆಗ್ತದೆ. ಅದ್ರ ಜೊತೆಲಿ ಇನ್ನೊಂದೇನು ಹೇಳಿದರೆ, ಅವತ್ತಿನ ದಿನದಲ್ಲಿ ಅದ್ರ ಪಕ್ಕದಲ್ಲಿ ಅಂದರೆ ಅವತ್ತೇ ಓಪನ್ ಆದಂಥ ಒಂದು ಮನೆಯ ಚಿತ್ರಣವನ್ನು ನಾವು ನೋಡಿದ್ವಿ. ಆ ಮನೆಯ ಮೇಲ್ಭಾಗದಲ್ಲಿ ಒಂದೇ ಮಾತರಂ ಮತ್ತು ಎರಡು ಚರಕದ ಚಿಹ್ನೆಯನ್ನು ಇಟ್ಟಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇದು ಬಹಳ ವಿಶೇಷವಾಗಿದೆ, ಆಕರ್ಷಣೀಯವಾಗಿದೆ. ಸೊ ಇದ್ರ ಬಗ್ಗೆ ತಾವು ಏನು ಹೇಳ್ತಾ ಇದ್ದೀರಿ ಸರ್?
ಇದು ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ನಮ್ಮ ತಂದೆಯವರು ಗಾರೆ ಕೆಲಸ ಮಾಡ್ಕೊಂಡು ಬಂದವರು, ನಾಲ್ಕಾಣೆ ಕೂಲಿ. ಅವರೇ ಸ್ವತಃ ಅದನ್ನು ಚರ್ಕವನ್ನು ಎರ್ಕ ಮಾಡಿ 1947 ಅಂತ ಮಾಡಿ ಮೇಲೆ ಒಂದೇ ಮಾತರಂ ಅಂತ ಹಾಕಿಸಿದ್ದು ಅವರೇ. ಸ್ವತಃ ಅವರೇ ಕೈಯಾರೆ ಅದನ್ನು ಡಿಸೈನ್ ಮಾಡಿ ಮೇಲೆ ಹಾಕಿರುವಂಥದ್ದು. ಅದಕ್ಕೋಸ್ಕರ ಅವರ ನೆನಪಿಗೋಸ್ಕರ ನಾವು ಇವತ್ತಿಗೂ ಸಹಿತ ಆ ಮನೇನ ಈ ಮನೇನ ಹಾಗೆ ಇಟ್ಕೊಂಡಿದ್ದೀವಿ.
ಏನು ಮಾನ್ಯುಮೆಂಟಾಗಿ ಇದನ್ನು ಇಟ್ಕೊಂಡಿದ್ದೀವಿ. ಮತ್ತು ಇಲ್ಲೇ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು 77 ವರ್ಷದಿಂದ ನಿರಂತರವಾಗಿ ಆಚರಣೆ ಮಾಡ್ಕೊಂಡು ಬರ್ತಾಯಿದ್ವಿ. ಈ ಇಂಥ ಬಹಳ ದೊಡ್ಡ ಜರ್ನಿನಲ್ಲಿ, ಈ ಪ್ರಯಾಣದಲ್ಲಿ ಬಹಳ ಜನ ವಿದ್ವಾಂಸರು, ರಾಜಕಾರಣಿಗಳು, ಸ್ವಾಮೀಜಿಗಳು, ಮಠಾಧಿಪತಿಗಳು ತುಂಬ ಜನ ಬಂದು ಹೋಗಿದ್ದಾರೆ.
ಹೆಸರು ಯಾರ್ಯಾರು ಬಂದು ಹೋಗಿದ್ದಾರೆ ಅನ್ನುವಂಥದ್ದನ್ನು ಚೂರು ಹೇಳ್ಬೋದು.
ಪ್ರಮುಖವಾಗಿ ಹೇಳಬೇಕು ಅಂದರೆ ಸಾಸಿ ಮರಳಯ್ಯನವ್ರು ಬಂದಿದ್ದಾರೆ, GS
ಸರಿ.
ಶಿವರುದ್ರಪ್ಪನವ್ರು ಬಂದಿದ್ದಾರೆ, ಆಮೇಲೆ ಗುರು ಚನ್ನಬಸಪ್ಪನವರು ಬಂದಿದ್ದಾರೆ. ತುಂಬ ಹೇಳ್ತಾ ಹೋದರೆ ಆ ಪಟ್ಟಿ ಭಾಳ ದೊಡ್ಡದಾಗುತ್ತೆ. ಅದಲ್ಲದೆ ಗಾಂಧಿ ಜಯಂತಿ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಇದೆರಡು ಒಟ್ಟಿಗೆ ಹೋಗ್ತಾಯಿದೆ. 77 ವರ್ಷದಿಂದ ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾಯಿದ್ದೀವಿ. ನಮ್ಮ ತಂದೆ ಜೀವಿತಾವಧಿನಲ್ಲಿ 49 ವರ್ಷ ಇದನ್ನು ಆಚರಣೆ ಮಾಡ್ಕೊಂಡು ಬಂದರು. ಅದಾದಮೇಲೆ ನಾವು ಕುಟುಂಬಸ್ಥರೆಲ್ಲ ಸೇರಿಕೊಂಡು ಈಗ 26 ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ, ನಿರಂತರವಾಗಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಮತ್ತು ಎಲ್ಲರೂ ಅತ್ಯಂತ ಪ್ರೀತಿಯಿಂದ, ಎಲ್ಲ ನಮ್ಮ ಕುಟುಂಬದ ಎಲ್ಲ ಸದಸ್ಯರು ಅತ್ಯಂತ ಪ್ರೀತಿಯಿಂದ ಈ ಕಾರ್ಯದಲ್ಲಿ ನಾವು ಕೆಲಸ ಮಾಡ್ತೀವಿ. ಅಲ್ಲಿ ನಾವು ಕುಟುಂಬದ ಸದಸ್ಯರೆಲ್ಲ ಕೂತ್ಕೊಂಡು ಯೋಚನೆ ಮಾಡಿದ್ವಿ. ಗಾಂಧಿ ಜಯಂತಿ ನಮ್ಮ ಕಾಲಕ್ಕೆ ನಮ್ಮ ತಂದೆ ಮಾಡ್ತಾಯಿದ್ರು, ಈಗ ನಾವು ಮುಂದುವರ್ಸ್ಕೊಂಡು ಬರ್ತಾಯಿದ್ವಿ. ಮುಂದೆ ನಮ್ಮ ನಂತರ ಇದು ನಿರಂತರವಾಗಿ ನಡ್ಕೊಂಡು ಹೋಗಬೇಕು ಅನ್ನೋದಕ್ಕೋಸ್ಕರ ಏನು ಮಾಡಿದ್ವಿ ನಾವು, ಗಾಂಧಿ ಬಸಪ್ಪ ಮತ್ತು ಹಳದಮ್ಮ ಪ್ರತಿಷ್ಠಾನ ಅಂತ ಒಂದು ಮಾಡಿ ಅದಕ್ಕೆ ಒಂದು ಸ್ವಲ್ಪ ಅಮೌಂಟನ್ನು, ದುಡ್ಡು ನಮ್ಮ ತಂದೆಯವರು 98ಲ್ಲೇ 2 ಲಕ್ಷ ಕೊಟ್ಟಿದ್ದರು. ಅದ್ರ ಜೊತೆಗೆ ನಾವುಗಳು ಒಂದಿಷ್ಟು ಹಣವನ್ನು ಹಾಕಿ ಅದನ್ನು EMD ಆಗಿ ಇಟ್ಬಿಟ್ಟಿದ್ವಿ. ಅದರಿಂದ ಬರುವಂಥ ಬಡ್ಡಿನಲ್ಲಿ ನಿರಂತರವಾಗಿ ಗಾಂಧಿ ಜಯಂತಿ ನಡಿಬೇಕು ಅಂತ. ಜೊತೆ ನಮ್ಮ ತಂದೆಯವರೇ ಇದ್ದಾಗ ಇದೇ ರೂಮ್, ಇದೇ ಕೊಠಡಿಯಲ್ಲಿ ಕಾಶಿ ಅಂತೇಳಿ ಶಿವಮೊಗ್ಗೆಯ ಭಾಳ ಖ್ಯಾತ ಶಿಲ್ಪಿ ಅವ್ರ ಹತ್ರ 1998ರಲ್ಲಿ, ಅಂದರೆ ನಾವು ಗಾಂಧಿ ಜಯಂತಿನ ನಿರಂತರವಾಗಿ ಮಾಡ್ಕೊಂಡು ಬಂದಂಥ 50 ವರ್ಷದ ಸವಿ ನೆನಪಿಗೋಸ್ಕರ ನಮ್ಮ ತಂದೆಯವರೇ ಸ್ವತಃ ಮಾಡಿಸಿದ್ರು. ಇದಕ್ಕೆ ಆಗಿನ ಕಾಲದಲ್ಲೇ ಮಾಡಿಸಿದ್ರು. ಇದನ್ನೇ ನಾವು ಈಗ ಗಾಂಧಿ ಜಯಂತಿಗೆ ಆಚರಣೆಗೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ.
ನಾವು ಏನು 47ರ ಸಂದರ್ಭದಲ್ಲಿ ಮತ್ತು ಅದರ ಹಿಂಭಾಗದಲ್ಲೂ ಸಹ ಗಾಂಧಿ ಬಸಪ್ಪನವರು ಕೂಲಿ ಕಾರ್ಮಿಕರಾಗಿ ಒಂದಿಷ್ಟು ಕೆಲಸ ಮಾಡ್ಕೊಳ್ತಾ 11 ಜನ ಮಕ್ಕಳನ್ನು ಓದಿಸ್ತಾರೆ. ಬರೀ ಓದಿಸೋದಲ್ಲ, ಇಡೀ ರಾಜ್ಯದಲ್ಲಿ ಉನ್ನತವಾದಂಥ ಹುದ್ದೆಗಳಿಗೆ ಮತ್ತು ಹಾಗೇ ಡಬಲ್ ಗ್ರಾಜುಯೇಟೆಡ್ ಆಗಿರುವಂಥವ್ರನ್ನೂ ಸಹ ಸೃಷ್ಟಿ ಮಾಡ್ತಾರೆ ಅಂತಲೇ ಹೇಳ್ತಾನೆ. ಯಾಕಂದರೆ ಅವರ ಕಷ್ಟದ ದಿನದಲ್ಲೂ ಸಹ ಆ ಥರದನ್ನು ಮಾಡಿ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸುವಂತೆ ಮಾಡಿರುವಂಥ ಗಾಂಧಿ ಬಸಪ್ಪನವರ ಒಂದಿಷ್ಟು ಹಿನ್ನೆಲೆಗಳು, ಅವರ ಮಕ್ಕಳ ಹಿನ್ನೆಲೆಗಳನ್ನು ತಾವು ತಿಳಿಸ್ಬೋದಾ?
ನನಗೆ ತುಂಬ ಹೆಮ್ಮೆ ಆಗ್ತಾಯಿದೆ. ನನಗೆ 3 ಜನ ಅಣ್ಣ, 3 ಜನ ತಮ್ಮ, ಹಾಗೆ 2 ಅಕ್ಕ, 2 ತಂಗಿ. ಭಾಳ ಕಷ್ಟದ ದಿನ ಅಂದರೆ ಅದು ನುಚ್ಚು. ನಮ್ಮ ಅಣ್ಣ ಹೇಳ್ತಾ ಇರ್ತಾರೆ, ನುಚ್ಚನ್ನು ಕೇರಿ ನಮಗೆಲ್ಲ ನಮ್ಮ ಅನ್ನ ಹಾಕ್ತಾಯಿದ್ರು ನಮ್ಮ ತಾಯಿ ಅಂತ ಹೇಳಿ. ನಾಲ್ಕಾಣೆ ಕೂಲಿ ಕೆಲಸ ಮಾಡ್ಕೊಂಡು ಬಂದವರು ನಮ್ಮ ತಂದೆ. ನಮ್ಮಣ್ಣ ಡಾಕ್ಟ್ರಾಗಿ DHO ಆಗಿ ರಿಟೈರ್ ಆದರು. ನಾವು ಈ ನೋ ಮೋರ್ ದೊಡ್ಡಣ್ಣ ಡಾಕ್ಟರ್ ಚೆನ್ನಪ್ಪ ಅಂತ. ಅದಾದಮೇಲೆ ಎರಡನೇ ಅಣ್ಣ ವಾಸುದೇವ್ PU ಬೋರ್ಡ್ನಲ್ಲಿ ಜಾಯಿಂಟ್ ಡೈರೆಕ್ಟರಾಗಿ ರಿಟೈರ್ ಆದರು. ಇವತ್ತು ಅವರೇ ನಮ್ಮ ಪ್ರತಿಷ್ಠಾನದ ಅಧ್ಯಕ್ಷರಾಗಿದ್ದಾರೆ. ಮೂರನೇ ಅಣ್ಣ ಕೃಷ್ಣಮೂರ್ತಿ ಅಂತ ಹೇಳಿ ಬೆಂಗಳೂರಲ್ಲಿ ಸಾಯಿ ಸ್ಪೋರ್ಟ್ಸ್ ಅಥಾರಿಟಿನಲ್ಲಿ ಕೋಚ್ ಆಗಿದ್ದಾರೆ. ನಾನು ನಾಲ್ಕನೇನು, MCom LLB ಮಾಡಿ ನಾನು ಕಾಲೇಜಲ್ಲಿ, ಕಸ್ತೂರ್ಬಾ PU ಕಾಲೇಜಲ್ಲಿ ಒಟ್ಟು 38 ವರ್ಷ ಸರ್ವಿಸ್ ಸೇವೆ ಮಾಡಿ ನಾನು.
ಸರ್, ಈಗ ಗಾಂಧಿ ಬಸಪ್ಪನವರು ಬರೀ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಅಷ್ಟೇ ಅಲ್ಲ, ಒಂದು ಹಿಂದುಳಿದ ವರ್ಗದ ಸಮಾಜದಲ್ಲಿ ಹುಟ್ಟಿರುವಂಥ ವ್ಯಕ್ತಿ ಗಾಂಧಿ ಬಸಪ್ಪನವರು. ಈ ಗಾಂಧಿ ಬಸಪ್ಪನವರು ಸಮಾಜಕ್ಕಾಗಿ ಮಾಡಿರುವ ಕೆಲಸ ಕಾರ್ಯಗಳ ಬಗ್ಗೆ, ವಿಶೇಷವಾಗಿ ರಾಜ್ಯವೇ ಈ ಕಡೆ ತಿರುಗಿ ನೋಡುವಂಥ ಕೆಲಸವನ್ನು ಶಿವಮೊಗ್ಗದಲ್ಲಿ ಪ್ರಾರಂಭ ಮಾಡ್ತಾರೆ. ಆ ಒಂದಿಷ್ಟು ಕೆಲಸಗಳ ಬಗ್ಗೆ ತಾವು ತಿಳಿಸ್ಬೋದಾ ಅಂತ.
ನಮ್ಮ ಹಿಂದುಳಿದ ಸಮುದಾಯದ ಗಂಗಾಮತ ಸಮಾಜದ, ಕರ್ನಾಟಕ ರಾಜ್ಯ ಗಂಗಾಮತ ಸಮಾಜದ 1916ರಲ್ಲೇ ನಮ್ಮ ರಾಜ್ಯಕ್ಕೆ ಅಧ್ಯಕ್ಷರಾಗ್ತಾರೆ. ಸುಮಾರು 16 ವರ್ಷ ಅಧ್ಯಕ್ಷರಾಗಿ ಅಲ್ಲೊಂದು ಹಾಸ್ಟೆಲನ್ನು ನಿರ್ಮಾಣ ಮಾಡ್ತಾರೆ. ಅಷ್ಟೇ ಅಲ್ಲದೆ ಆಮೇಲೆ ಶಿವಮೊಗ್ಗಕ್ಕೆ ಬರ್ತಾರೆ. ಶಿವಮೊಗ್ಗದಲ್ಲಿ ಇಲ್ಲಿ ಬಾಪೂಜಿ ನಗರದಲ್ಲಿ 156/200 ನಿವೇಶನವನ್ನು ಪಡೆದು ಅಲ್ಲೂ ಸಹಿತ 7 ಕೊಠಡಿಗಳ ಹಾಸ್ಟೆಲನ್ನು ಬಡ ವಿದ್ಯಾರ್ಥಿಗಳಿಗೆ, ದುರ್ಬಲ ವಿದ್ಯಾರ್ಥಿಗಳಿಗೆ, ನಮ್ಮ ಸಮುದಾಯದ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನ ಕೊಡ್ತಾರೆ, ನಿರ್ಮಾಣ ಮಾಡ್ತಾರೆ. ಅದರ ಮುಖ್ಯ ಉದ್ದೇಶ ಏನು? ಆ ನಿಟ್ಟಿನಲ್ಲಿ ನಮ್ಮ ಶಿವಮೊಗ್ಗ ನಗರ ಪಾಲಿಕೆ ಮತ್ತು ಸ್ಮಾರ್ಟ್ ಸಿಟಿನವರು ನಮಗೆ ಒಂದು ಲೆಟ್ರನ್ನ ಹಾಕ್ತಾರೆ. ನಿಮ್ಮ ಸ್ವಾತಂತ್ರ್ಯ ಹೋರಾಟಗಾರ ಗಾಂಧಿ ಬಸಪ್ಪನವರ ಬಗ್ಗೆ ಒಂದಿಷ್ಟು ನಮಗೆ ಮಾಹಿತಿಗಳನ್ನು ಬೇಕು ಅಂತ ಹೇಳಿ. ಆ ಸಂದರ್ಭದಲ್ಲಿ ನಾವು ಮಾಹಿತಿಗಳನ್ನೆಲ್ಲ ಕೊಡ್ತೀವಿ. ಜಿಲ್ಲಾಧಿಕಾರಿಗಳು ಮತ್ತು ನಗರ ಪಾಲಿಕೆ ಆಯುಕ್ತರ ಜೊತೆಗೆ ಸಮಾಲೋಚನೆ ಮಾಡಿ ಕೊನೆಗೆ ನನ್ನ ತಮ್ಮ, ವಿಶೇಷವಾಗಿ ನಾನು ಅವರ ಹೆಸರು ಹೇಳಲೇಬೇಕು, ಸತೀಶ್ ಗಾಂಧಿ ಬಸಪ್ಪ ಅವರು ಬಹಳಷ್ಟು ಮುತುವರ್ಜಿ ತೆಗೆದುಕೊಂಡು ತುಂಗಾ ನದಿಗೆ, ತುಂಗಾ ರಸ್ತೆ, ಮಂಡ್ಲಿನಲ್ಲಿ 100 ಅಡಿ ತುಂಗಾ ರಸ್ತೆಗೆ ಗಾಂಧಿ ಬಸಪ್ಪ ರಸ್ತೆ ಮತ್ತು ನಮ್ಮದೊಂದು ಅಲ್ಲೊಂದು ಸಣ್ಣ ಜಮೀನಿತ್ತು, ಅಲ್ಲಿ ಗಾಂಧಿ ಬಸಪ್ಪ ವೃತ್ತ ಅಂತ 4 ರೋಡ್ಗಳು ಸೇರುತ್ತೆ, ಗಾಂಧಿ ಬಸಪ್ಪ ವೃತ್ತ ಅಂತ ಹೇಳಿ ಮಾಡೋದಕ್ಕೆ ಅನುಮತಿ ಕೊಡ್ತಾರೆ. ಅದು ಬೆಂಗಳೂರು DMಗೆ ಹೋಗುತ್ತೆ, DMಇಂದ ಅಪ್ರೂವಲ್ ಆಗಿ ಬರುತ್ತೆ. ಎಲ್ಲ ಕಾರ್ಪೊರೇಟರ್ಸ್ಗಳು ಇದಕ್ಕೆ ಸರ್ವಾನುಮತದಿಂದ ಒಪ್ಪಿಗೆಯನ್ನು ಕೊಡ್ತಾರೆ. ಇದೊಂದು ಅವರು ನಮ್ಮನ್ನು ಗುರುತಿಸಿ ಶಿವಮೊಗ್ಗೆಯಲ್ಲಿ ಮಾಡಿರೋದು ಒಂದು ಹೆಮ್ಮೆಯ ವಿಷಯ ಅಂತ ನಾನು ಭಾವಿಸ್ತೀನಿ. ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಇಡೀ ನಮ್ಮ ಶಿವಮೊಗ್ಗ ಜನತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಗಾಂಧೀಜಿಯವರ ಏನು ತತ್ವ ವಿಚಾರಗಳಿದೆ, ಆದರ್ಶಗಳು ಇವತ್ತು ಎಲ್ಲರ ಮನೆ ಮನದಲ್ಲಿ ಅರಳಬೇಕು. ಹಾಗಾದರೆ ಮಾತ್ರ ಈ ದೇಶದಲ್ಲಿ ಶಾಂತಿ ನೆಲೆಬರುತ್ತೆ. ಇಡೀ ವಿಶ್ವಕ್ಕೆ ಶಾಂತಿಯನ್ನು ಶಾಂತಿ ಸಂದೇಶವನ್ನು ಸಾರಿದಂಥ ಮಹಾತ್ಮನಿಗೆ ನಾವು ಕೊಡುವ ಗೌರವ ಅಂತ ಹೇಳಿ ನಾನು ಭಾವಿಸ್ತೀನಿ. ಮತ್ತು ಇಷ್ಟೆಲ್ಲ ಈ ಕಾರ್ಯಕ್ರಮದಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟು ಇದೆಲ್ಲ ಸಮುದಾಯವನ್ನು ಏನು ನಮ್ಮ ತಂದೆಯವರ ಬಗ್ಗೆ ಮಾಹಿತಿಗಳನ್ನು ಪಡೆದಂಥ ತಮ್ಮೆಲ್ಲರಿಗೂ ಸಹಿತ ನಾನು ಧನ್ಯವಾದಗಳನ್ನು ಮತ್ತೊಮ್ಮೆ ಸಲ್ಲಿಸ್ತೇನೆ.